ಇದು ಏನಪ್ಪ ಅಂದರೆ ಇದು ಎಕ್ಸೀಡ್ ಕ್ರಾಪ್ ಸೈನ್ಸ್ ಹುಬ್ಳಿ ವತಿಯಿಂದ.
ಹಾಂ,
ಇದರಲ್ಲಿ ಏನಪ್ಪ ಅಂದರೆ ನಿಮಗೆ ಮೈನ್ ಇದ್ರಲ್ಲಿ ಮೇಜರ್ ಅಂದರೆ ಕ್ಯಾಲ್ಸಿಯಂ ಇರುತ್ತೆ, ಕ್ಯಾಲ್ಸಿಯಮ್ಮು ಮತ್ತು ನಿಮಗೆ ನೈಟ್ರೋಜನ್ ಇರುತ್ತೆ.
ನೈಟ್ರೋಜನ್ನು
ಅದು ಬಿಟ್ಟರೆ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟು ಚಿಲೇಟೆಡ್ ಫಾರ್ಮ್ಸಲ್ಲಿ ಇರ್ತದೆ. ಚಿಲೇಟೆಡ್ ಫಾರ್ಮ್ ಇರೋದ್ರಿಂದ ನಿಮಗೆ ಬೇಗ ಪ್ಲ್ಯಾಂಟು ತೊಗೊಂಡು ಅಪ್ಟೇಕ್ ಮಾಡಿ ಮತ್ತು ಒಳ್ಳೆ ಬೇಗ ರಿಸಲ್ಟ್ ಬರುತ್ತೆ. ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಕಡೆ ಕೊಟ್ಟು ಒಳ್ಳೆ ರಿಸಲ್ಟ್ ಬಂದಿದೆ. ಮುಂದೆ ಏನಪ್ಪ ಅಂದರೆ ಪ್ಲ್ಯಾಂಟ್ ಗ್ರೋತ್ ಹಾರ್ಮೋನ್ ಅಂದರೆ ಗಿಡದ ಒಂದು ಬೆಳವಣಿಗೆ ಏನು ಬೇಕೋ ಆ ಒಂದು ಎಲ್ಲ ಒಂದು ಹಾರ್ಮೋನ್ಗಳು ಇರ್ತದೆ, ಪ್ಲಸ್ ಅಮೈನೋ ಆಸಿಡ್ಸ್ ಇರುತ್ತೆ.
ಗ್ರೋತ್ಗೆ.
ನಿಮ್ಗೆ ಇದು ಬೆಳೆ ಚೆನ್ನಾಗಿ ಬಂದು ಅದೇ ರೀತಿ ಹೂವು ಕಾಯಿ ಪಿಂದೆ ಎಲ್ಲ ಚೆನ್ನಾಗಿ ಕಚ್ಚಿ ಒಳ್ಳೆ ಹೀಲ್ಡ್ ಇಳುವರಿ ಬರೋಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ಇದು ನೀವು ಯೂಸ್ ಮಾಡಿ ಈಗ ನೋಡಿ, ಮತ್ತು ನಿಮ್ಗೆ ರಿಸಲ್ಟ್ ಬಂದಮೇಲೆ ಇನ್ನೂ ಸುಮಾರು ರೈತರಿಗೆ ಹೇಳಿ. ಇದು ಮೂರು ಕೆ ಜಿ ಇರುತ್ತೆ ಸರ್, ಮೂರು ಕೆ G ಒಂದು ಎಕರೆಗೆ ಇದನ್ನು ರೆಕಮೆಂಡೆಡ್.
ಓಕೆ ಸರ್, okay okay ಒಂದು ಎಕರೆಗೆ. ಓಕೆ.
ನಾವು ಊರುಗಳ ಎಷ್ಟು ಮಾಡಿರೋದು ನಾನು.
ಮಳೆ ಗಿಳೆ ಬಂದರೆ ವೇಸ್ಟ್ ಆಗಲ್ವಾ?
ಇಲ್ಲ ಇಲ್ಲ, ಇದ್ರ ಮೇಲೆ ಮುಚ್ಚಿಬಿಡು.
ಅಲ್ಲಿ ನಾನು ಅದು ಬಿಟ್ಬಿಡ್ತೀನಿ.
ಅಯ್ಯೋ, ನೀನು ಎಂಥ ಮಳೆ ಇಲ್ಲಾದ್ರೂ ಬಿಡು, ಇದೇನು ತೊಂದರೆ ಬರಲ್ಲ.
ಸೊ ಈ ರೀತಿ ಕಾಳು ಹೆಂಗಿದೆ? ಹಾಂ,
ಈ ರೀ ನೋಡಿ, ಈ ರೀತಿ ಅರಳು ಈ ರೀತಿ ಇರುತ್ತಣ್ಣ ನೋಡು. ನಿಮಗೆ ಬೇರೆ ಗೊಬ್ಬರ ತರದು ನೀರಲ್ಲಿ ಹಾಕಿದ ತಕ್ಷಣ ನೋಡಿ ನಿಮ್ಗೆ ಕರ್ಗೋದು ನೋಡ್ಬೋದು.
ನಾ ಗೊಬ್ಬರ.
ನೀರಲ್ಲಿ ಎಷ್ಟು ಬೇಗ ಕರಗಿ ಮಿಕ್ಸ್ ಆಗ್ತದೆ.
ಅದೇ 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 ಅದೇ.
ಹಾಕಿ
ಕರ್ಗೋದು ಕರ್ ಹಾಕಿ ಹಾಕಿ ಇಮ್ಮಿಡಿಯೇಟಾಗಿ ಕರಗ್ಬಿಡುತ್ತೆ ನೋಡಿ.
ಇಲ್ಲ, ಇನ್ನೂ ನೀರು ಹಾಕ್ಬೇಕು ಇದಕ್ಕೆ.
ಎಲ್ಲ ಇನ್ನು ಎರಡು ನಿಮಿಷ ಬಿಟ್ಟು ನೋಡಿ, ಇಮಿಡಿಯೇಟ್ ಕರಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಕಾಳು ತೋರಿಸು. ಹ್ಞೂ, ಸೊ ಎಲ್ಲ ಕ್ಯಾಪ್ಸಿಕಮ್ ಬೆಳೀತಕ್ಕಂಥ ರೈತ ಬಾಂಧವರು. ಸೊ ಇಲ್ಲಿ ನೋಡ್ಬೋದು ನೀವು. ಸೊ ರೈತರಾಗಿರ್ತಕ್ಕಂಥ ತಮ್ಮ ಹೆಸರು ಸರ್?
ಸರ್ ಶ್ರೀನಾಥ್ ಅಂತೇಳಿ ಸರ್, ನಾಗನಾಯಕನಹಳ್ಳಿ.
ಶ್ರೀನಾಥ. ಯಾವ ಊರಿದು? ನಾಗನಾಯಕನಹಳ್ಳಿ. ಇವತ್ತು ಹದಿನೆಂಟು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಕಾಂಬಿಬೂಸ್ಟ್ Exceed Crop Science Private Limited Hubli ವತಿಯಿಂದ ನಾವಿಲ್ಲಿ ಡೆಮೋನ್ಸ್ಟ್ರೇಷನ್ ಕೊಡ್ತಕ್ಕಂಥದ್ದು. ಸೊ ಈ ಒಂದು ಪ್ಲಾಟಿಗೆ ಸೊ ಇದಾದಮೇಲೆ ಒಂದು ವಾರ ಅಥವಾ ಹತ್ತು ದಿವಸ ಆದಮೇಲೆ ಸೊ ಯಾವ ರೀತಿ ನಮಗೆ ಈ ಗಿಡದಲ್ಲಿ ಚೇಂಜ್ ಇರತಕ್ಕಂಥದ್ದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಕ್ಕಂಥದ್ದು.
ಫಸ್ಟ್ ಸ್ವಲ್ಪ ವೈರಸ್ ಬಿದ್ದೋಗ್ಬಿಡ್ತಿದ್ದು.
ಇದು ನೀಟಾಗಿ ಕಾಪಾಡ್ತು.